Early morning power packed ಬ್ರೇಕ್ಫಾಸ್ಟ್ನ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಮಾರ್ನಿಂಗ್ ಪವರ್ ಪ್ಯಾಕ್ಡ್ ಬ್ರೇಕ್ಫಾಸ್ಟ್ ರೆಸಿಪಿಗೆ ಬೇಕಾಗಿರುವಂಥ ಸಾಮಗ್ರಿಗಳು: ಓಟ್ ಮೀಲ್ ಒಂದು ಬೌಲ್, ಹಾಲು ಒಂದು ಬೌಲ್, ಬಾದಾಮಿ, ದಾಳಿಂಬೆ, ಆಪಲ್, ತುಪ್ಪ, ಜೇನುತುಪ್ಪ. ಈ ಮಾರ್ನಿಂಗ್ ಪವರ್ ಬ್ರೇಕ್ಫಾಸ್ಟ್ ರೆಸಿಪಿಗೆ ಬೇಕಾಗಿರುವಂಥ ಸಾಮಗ್ರಿಗಳಲ್ಲಿ ಮುಖ್ಯವಾದದ್ದು ಓಟ್ ಮೀಲ್. ಓಟ್ಸ್ನ ವಿಶೇಷತೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಅಂಥದ್ದೇ. ಇದರಲ್ಲಿ ಫೈಬರ್ ರಿಚ್ ಡಯಟು, ಫೈಬರ್ ಕಂಟೆಂಟಿಂದ ನಮ್ಗಾಗುವಂಥ ಒಳ್ಳೆ ಗುಣಗಳೇನಪ್ಪ ಅಂತ ಅಂದರೆ ನಮ್ಮ ಗಟ್ ಹೆಲ್ತ್ನ ಇಂಪ್ರೂವ್ ಮಾಡ್ತಾ ಹೋಗುತ್ತೆ. ಫೈಬರು ತುಂಬ ರಿಚ್ ಆಗಿರೋದ್ರಿಂದ ಇದು ಡೈಜೆಷನ್ಗೆ ತುಂಬಾ ಟೈಮ್ ತಗೊಳುತ್ತೆ. ಆ ಸಮಯದಲ್ಲಿ ನಮಗೆ ಆಗುವಂಥ ಹಂಗರ್ ಕ್ರೇವಿಂಗ್ಸು ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತು ಹಂಗ್ರಿ ಕೇ ಕ್ರೇವಿಂಗ್ಸಿಂದ ನಮಗೆ ಬರುವಂಥ ಪದೇ ಪದೇ ತಿನ್ನೋ ಅಂಥ ಆ ಕ್ರೇವಿಂಗ್ಸ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಇವತ್ತಿನ ಎಪಿಸೋಡ್ನಲ್ಲಿ ನಾನು ನಿಮಗೆ ಒಬೆಸಿಟಿ ಪ್ರಾಬ್ಲಮ್ ಅನ್ನೋದು ಈಗ ತುಂಬ ಕಾಮನ್ ಆಗ್ತಾ ಇರುವಂಥ ತೊಂದರೆ ಆಗಿದೆ. ಈ ಒಬೆಸಿಟಿಯಿಂದ ಬರ್ತಾ ಇರುವಂಥ ಸೈಡ್ ಎಫೆಕ್ಟ್ಸ್ ಕೂಡ ಜಾಸ್ತಿ ಆಗ್ತಾ ಇದೆ. ಎಸ್ಪೆಷಲಿ ನಮ್ಮ ಇಂಡಿಯಾ ಅಂತ ಕಂಟ್ರಿನಲ್ಲೇ ಜಾಸ್ತಿ ಒಬೆಸಿಟಿ ಪ್ರಾಬ್ಲಮ್ಸು ಕಂಡು ಬರ್ತಾ ಇದೆ. ಯಾಕಪ್ಪ ಅಂತ ಅಂದರೆ ನಾವು ತಿಂತಾ ಇರುವಂಥ ಡಯಟ್ ರುಟೀನ್ ಇರ್ಬೋದು, ಇಲ್ಲ ನಮ್ಮ ಲೈಫ್ ಸ್ಟೈಲ್ ಇರ್ಬೋದು, ಇದಕ್ಕೂ ಜಾಸ್ತಿ ನಮ್ಮ ಜೆನೆಟಿಕ್ ಪ್ರಾಬ್ಲಮ್ಸ್ ಕೂಡ ಇರ್ಬೋದು. ನಮ್ಮ ಲೈಫ್ ಸ್ಟೈಲ್ ಅಂತ ಬಂದಾಗ ನಾವು ಖಂಡಿತ ದಿನ ಬೆಳಗ್ಗೆ ಎದ್ದಾಗ ಒಂದು ಲೈಟಾಗಿ ಸ್ಲಿಮ್ ಒಂದು ವಾಕಿಂಗ್ ಪ್ರೋಗ್ರಾಮ್ನ ನೀವೆಲ್ಲರೂ ಅಳವಡಿಸ್ಕೋತಾ ಹೋಗ್ಬೇಕು. ಅಷ್ಟೇ ಅಲ್ಲ, ಒಂದು ಒಳ್ಳೆ ಪವರ್ ಪ್ಯಾಕ್ಡ್ ಬ್ರೇಕ್ಫಾಸ್ಟ್ ಮಾಡಬೇಕು. ಅದರಿಂದ ನಮಗೆ ಬರುವಂಥ ಹಂಗರ್ ಕ್ರೇವಿಂಗ್ಸ್ ಕಡಿಮೆ ಆಗತ್ತೆ. ಮತ್ತು ದಿನ ಇಡೀ ಎನರ್ಜೆಟಿಕ್ ಆಗಿ ಆ್ಯಕ್ಟಿವ್ ಆಗಿರೋದಕ್ಕೆ ಕೂಡ ನಮಗೆ ಸಹಾಯ ಮಾಡುತ್ತೆ. ಅದರಿಂದ ಸಹ ನಮ್ಮ ವೆಯ್ಟ್ ಲಾಸ್ಗೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಯಾಕಪ್ಪ ಅಂತಾರೆ, ನಾವು ದಿನ ಇಡೀ ಆ್ಯಕ್ಟಿವ್ ಆಗಿದ್ರೆ ನಮ್ಮ ಕಾರ್ಬೋಹೈಡ್ರೇಟ್ ನಾವು ಯೂಸ್ ಮಾಡೋ ಪ್ರತಿದಿನ ಯೂಸ್ ಮಾಡುವಂಥ ನಮ್ಮ ದೇಹ ಯೂಸ್ ಮಾಡುವಂಥ ಕ್ಯಾಲೋರೀಸ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ನಮ್ಮ ಕ್ಯಾಲೋರೀಸ್ ಇಂಟೇಕು ಮತ್ತು ಕ್ಯಾಲೋರೀಸ್ ನಾವು ಯೂಸ್ ಮಾಡೋದು ಈಕ್ವಲ್ ಆದಾಗ ನಮಗೆ ಒಬೆಸಿಟಿ ಪ್ರಾಬ್ಲಮ್ ಆಗಲ್ಲ. ಅಥವಾ ಕ್ಯಾಲೋರಿ ಇಂಟೇಕ್ ಕಡಿಮೆ ಇದ್ದು ನಾವು ಆ್ಯಕ್ಟಿವಿಟಿ ಜಾಸ್ತಿ ಮಾಡಿದಾಗ ಕೂಡ ನಮಗೆ ಒಬೆಸಿಟಿ ಪ್ರಾಬ್ಲಮ್ ಜಾಸ್ತಿ ಕಾಣ್ತಾ ಹೋಗಲ್ಲ. ಅದರಿಂದ ನೀವು ಅರ್ಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ನ ತಪ್ಪದೇ ತಗೋಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ತುಂಬಾ ಇವಾಗ ಕಡಿಮೆ ಸಮಯ ಇರುತ್ತೆ, ತುಂಬ ಫಾಸ್ಟ್ ಲೈಫ್ ಸ್ಟೈಲ್ ಇರುತ್ತೆ. ನೀವು ಎಲ್ಲನೂ ಬೇಗ ಬೇಗ ಮಾಡಿಕೊಂಡು ಕ್ಯಾರಿಯರು ಕಟ್ಟಬೇಕಾಗಿರುತ್ತೆ, ಮಕ್ಕಳನ್ನ ಸ್ಕೂಲ್ಗೆ ಕಳಿಸ್ಬೇಕು, ಮತ್ತು ಗಂಡಂದಿರಿಗೆ ಪ್ಯಾಕ್ ಮಾಡಬೇಕಾಗತ್ತೆ ಫುಡ್ಡು. ಅಷ್ಟೇ ಅಲ್ದಿರ ವಯಸ್ಸಾಗಿರೋ ಅಂಥವ್ರನ್ನ ಮನೆಯಲ್ಲಿ ನೋಡ್ಕೋಬೇಕಾಗಿರತ್ತೆ. ಈ ಥರ ಎಲ್ಲ ತುಂಬಾ ಬ್ಯುಸಿ ಶೆಡ್ಯೂಲ್ ಇದ್ದಾಗ ಈ ಥರ ಸಿಂಪಲ್ ರೆಸಿಪಿ ಮಾಡ್ಕೊಂಡ್ಬಿಟ್ರೆ ನಿಮಗೆ ನಿಮಗೆ ಅಷ್ಟೇ ಅಲ್ದಿರ ಇದನ್ನೇ ನೀವು ಕ್ಯಾರ್ ಬಾಕ್ಸ್ಗೆ ಮಕ್ಕಳಿಗೆ ಮತ್ತು ಕೆಲಸಕ್ಕೆ ಹೋಗೋ ಮನೆಯಿಂದ ಕೆಲಸಕ್ಕೆ ಹೋಗುವಂಥವ್ರು ಕೂಡ ನೀವು ಬಾಕ್ಸ್ಗಳನ್ನ ರೆಡಿ ಮಾಡಿ ಕಳಿಸ್ಬೋದು. ಅದರಿಂದ ಇದ್ರ ಇದರಿಂದ ನಿಮಗೆ ಹಲವಾರು ಪ್ರಯೋಜನಗಳು, not only like obesity ಪ್ರಾಬ್ಲಮ್ನ ಕಡಿಮೆ ಮಾಡೋದು ಅಷ್ಟೇ ಅಲ್ದಿರ ಒಳ್ಳೆ ನ್ಯೂಟ್ರಿಷಿಯಸ್ ಡಯಟ್ ಕೂಡ ಸಿಗ್ತಾ ಹೋಗುತ್ತೆ. Protein packed nutritious highly nutritious breakfast recipe ನಿಮಗೆ ಸಿಗ್ತಾ ಹೋಗುತ್ತೆ. ಅದರಿಂದ ನೀವು ದಿನ ಇಡೀ ಎನರ್ಜೆಟಿಕ್ ಆಗಿ ಆಕ್ಟಿವ್ ಆಗಿರ್ಬೋದು. ಅಷ್ಟೇ ಅಲ್ದಿರ ಒಬೆಸಿಟಿ ಅಂತ ಪ್ರಾಬ್ಲಮ್ನ ಕೂಡ ದೂರ ಇಡ್ತಾ ಹೋಗ್ಬೋದು. ಬನ್ನಿ, ಇವತ್ತು ಈ ಪವರ್ ಪ್ಯಾಕ್ಡ್ ಓಟ್ ಮೀಲ್ ರೆಸಿಪಿನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಕಾದಿರೋ ಬಾಣಲಿಗೆ ಒಂದು ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ.
ತುಪ್ಪ ಚೆನ್ನಾಗಿ ಹೀಟಾಗಿದೆ. ಇದಕ್ಕೆ ಬಾದಾಮಿ ಚೆನ್ನಾಗಿ ಚಿಕ್ಕ ಚಿಕ್ಕ ಪೀಸಸ್ಸಾಗಿ ಕಟ್ ಮಾಡ್ಕೊಂಡೋದು ಒಗ್ಗರಣೆ ಥರ ಹಾಕೋತಾ ಇದ್ದೀನಿ. ಸ್ವಲ್ಪ ಫ್ರೈ ಆಗ್ತಾ ಇದ್ದಂಗೆ ಓಟ್ ಮೀಲ್ನ ಹಾಕೋತಾ ಇದ್ದೀನಿ. ಇದನ್ನು ಸಹ ಇದೇ ಮಿಕ್ಸ್ಚರಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಫ್ರೈ ಮಾಡ್ಕೊಳ್ಳೋದ್ರಿಂದ ನಮಗೆ ಡೈಜೆಷನ್ನು ಮತ್ತು ಅಬ್ಸಾರ್ಪ್ಷನ್ನು ಈಸಿಯಾಗಿ ಆಗುತ್ತೆ. ಸ್ವಲ್ಪ ರೆಡ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಕೆಂಪಗೆ ರೋಸ್ಟ್ ಆಗ್ತಾ ಇದೆ. ಇದಕ್ಕೆ ಚೆನ್ನಾಗಿ ಹಾಲು ಕಾಯಿಸಿರುವಂಥ ಹಾಲನ್ನ ಮಿಶ್ರಣ ಮಾಡ್ಕೊತಾ ಇದ್ದೀನಿ. ಈಗ ಲೋ ಫ್ಲೇಮ್ನಲ್ಲಿ ಇದನ್ನು ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಇದು ಚೆನ್ನಾಗಿ ಬೆಂದು ಸೆಟ್ ಆಗುತ್ತೆ. ಒಂದು ಟೂ ಮಿನಿಟ್ಸು ಚೆನ್ನಾಗಿ ಬೆಂದ ಮೇಲೆ ಚೆನ್ನಾಗಿ ಓಟ್ಸ್ ಎಲ್ಲ ಅರಳ್ಕೊಳ್ಳುತ್ತೆ. ಆಗ ಸ್ಟವ್ನ ಆಫ್ ಮಾಡಿ ಈ ಮಿಶ್ರಣನ ನಾವೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಬೇಕು. ಈಗ ಈ ಮಿಶ್ರಣಕ್ಕೆ ಒಂದು ಸ್ಪೂನ್ ಹನಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಳ್ಳೆ ಸ್ವೀಟ್ ಟೇಸ್ಟ್ ಕೊಡುತ್ತೆ. ಈಗ ಪವರ್ ಪ್ಯಾಕ್ ಬ್ರೇಕ್ಫಾಸ್ಟ್ದು ಬೇಸ್ ರೆಡಿ ಇದೆ. ಇದಕ್ಕೆ ನಾವು ಒಂದಷ್ಟು ಫ್ರೂಟ್ಸ್ನ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಇದ್ರ ನ್ಯೂಟ್ರಿಷನಲ್ ವ್ಯಾಲ್ಯೂ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಕಟ್ ಮಾಡಿಟ್ಟಿರುವಂಥ ಆ್ಯಪಲ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಮತ್ತು ಪೋಮೊಗ್ರನೇಟ್, ಆಪಲ್ಲು ಪೋಮೊಗ್ರನೇಟ್ ಎಲ್ಲ ಆ್ಯಡ್ ಮಾಡಿದ್ಮೇಲೆ ಲಾಸ್ಟ್ನಲ್ಲಿ ಗಾರ್ನಿಷಿಂಗ್ಗೆ ಅಂತ ಈ ಡ್ರೈ ಫ್ರೂಟ್ಸ್ನ ಮೇಲ್ಗಡೆ ಸುಮ್ಮನೆ ಗಾರ್ನಿಷಿಂಗ್ಗೆ ಅಂತ ತಗೋ ಹಾಕ್ತಾ ಇದ್ದೀನಿ. ನೋಡಿ, ಅತ್ಯಂತ ಸ್ವಾದಿಷ್ಟವಾದಂಥ ಮನೆಯಲ್ಲೇ ಸಿಕ್ಕುವಂಥ ಸಾಮಗ್ರಿಗಳನ್ನ ಹಾಕಿ ಅತ್ಯಂತ ಸುಲಭವಾಗಿ ಹೇಗೆ ಒಂದು ಪವರ್ ಪ್ಯಾಕ್ಡ್ ಬ್ರೇಕ್ಫಾಸ್ಟ್ ರೆಸಿಪಿನ ಮನೆಯಲ್ಲೇ ಮಾಡ್ಕೋಬೋದು ಅಂತ ನಾನು ನಿಮಗೆಲ್ಲ ತೋರಿಸ್ಕೊಟ್ಟಿದ್ದೀನಿ ಅಲ್ವಾ. ದಯವಿಟ್ಟು ಬೆಳಗ್ಗೆ ಹೊತ್ತು ನಿಮ್ಮ ಬ್ರೇಕ್ಫಾಸ್ಟ್ನ ಮಿಸ್ ಮಾಡಬೇಡಿ. ಮತ್ತು ಬ್ರೇಕ್ಫಾಸ್ಟ್ ಮಾಡಿದಾಗ ಈ ಥರ ಹೆಲ್ದಿ ಆಗಿರುವಂಥ ಬ್ರೇಕ್ಫಾಸ್ಟ್ನ ಖಂಡಿತ ತಗೊಳ್ಳಿ. Obesity ಪ್ರಾಬ್ಲಮ್ಸ್ನ ದೂರ ಇಡಿ. ಅಷ್ಟೇ ಅಲ್ಲ, ಅದರಿಂದ ಬರೋ ಅಂಥ ಬಿ ಪಿ, ಶುಗರ್ ಅಥವಾ ಬೇರೆ ಯಾವುದೇ ಆದಂಥ ಹಾರ್ಮೋನಲ್ ಇಂಬ್ಯಾಲೆನ್ಸ್ನೆಸ್ನ ಕೂಡ ದೂರ ಇಡಿ ಅಂತ ಕೇಳ್ಕೊತಾ ಮತ್ತೆ ಇದೇ ರೀತಿಯಾಗಿರುವಂಥ ಇಂಟ್ರೆಸ್ಟಿಂಗ್ ವೆಯ್ಟ್ ಲಾಸ್ ರೆಸಿಪಿಯೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.